ಎಲ್ಲರಿಗೂ ನಮಸ್ಕಾರ, ನಾನು Pooja. Welcome back to our YouTube channel Poorna vlogs. ನಾವು ಇವತ್ತು ನಮ್ಮ ಮನೆಯ, ಅಂದರೆ ನಮ್ಮ ಸ್ವಂತ ಮನೆಯ ಗೃಹ ಪ್ರವೇಶನ ಮಾಡ್ತಾ ಇದ್ದೀವಿ. ಅದರ ಕಂಪ್ಲೀಟ್ ವ್ಲಾಗ್ ಇದು. ಹಾಗೆ ನಾವು ಯಾವೆಲ್ಲ ಪೂಜೆ ಮಾಡ್ತೀವಿ, ಯಾವೆಲ್ಲ ವಿಧಿವಿಧಾನಗಳನ್ನು ಪಾಲನೆ ಮಾಡ್ತೀವಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಆದರೆ ವಿಡಿಯೋ ಒಂದು ಸ್ವಲ್ಪನಾದ್ರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮೊದಲಿಗೆ ನಾವಿಲ್ಲಿ ಗಂಗೆ ಪೂಜೆ ಅಂತ ಮಾಡಲಿಕ್ಕೆ ಬಂದಿದ್ವಿ. ಗಂಗೆ ಪೂಜೆ ಮಾಡಿಬಿಟ್ಟು ಹಾಗೆ 5 ಜನ ಮುತ್ತೈದೆಯರಿಗೆ ಉಡಿ ತುಂಬೋದು ಅಂತಲೇ ಹೇಳ್ಬೋದು. ಅಂದರೆ ಅಡಿಕೆ ಎಲೆ, ಉತ್ತತ್ತೆ ಹಣ್ಣು, ಅರಿಶಿನ, ಕುಂಕುಮ, ಈ ರೀತಿ ಬಳೆಗಳು ಎಲ್ಲ ಕೊಟ್ಬಿಟ್ಟು ಅವ್ರಿಗೂ ಅವ್ರ ಕಡೆಯಿಂದ ಆಶೀರ್ವಾದ ಪಡೆಯೋದು ಅಂತಲೇ ಹೇಳ್ಬೋದು. ಮೊದಲು ಸ್ಟಾರ್ಟಿಂಗ್ ನಮ್ಮ ಮನೆಯಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಹೇಳಿಬಿಟ್ಟು ಉಡಿ ತುಂಬಿಸ್ಕೊಂಡು ಅದಾದಮೇಲೆ ನಾವು ಗಂಗೆ ಪೂಜೆನ ಮಾಡಿಬಿಟ್ಟು ಅಲ್ಲಿದ್ದ ಕೊಡಪಾನ ಅಂದರೆ ಏನಿರುತ್ತಲ್ಲ, ಕೊಡ ತಗೊಂಡು, ಅಂದರೆ ಮನೆ ಮಗಳು ಆ ಕೊಡ ತಗೊಂಡು ಮನೆಗೆ ಬರಬೇಕು. ಬಂದ ತಕ್ಷಣ ಆ ಕೊಡನ ಮನೆ ಸೊಸೆ ತಗೊಂಡು ಒಳಗಡೆ ಇಟ್ಟು ಪೂಜೆ ಮಾಡಬೇಕು. ಈ ರೀತಿಯಾಗಿ ಗಂಗೆ ಪೂಜೆನ ಮಾಡಿಕೊಂಡು ಹಾಗೆ ಒಂದು 5 ಜನಕ್ಕೆಲ್ಲ ಮುತ್ತೈದೆಯರಿಗೆ ಉಡಿ ತುಂಬಿಸ್ಕೊಂಡು ಕರ್ಕೊಂಡು ಬಂದ್ವಿ. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಮ್ಮ ಹಸ್ಬೆಂಡ್ಗೂ ಕೂಡ ಈ ರೀತಿಯಾಗಿ ಉಡಿ ತುಂಬಿದ್ದೀವಿ. ಯಾಕಂದರೆ ದಂಪತಿಗಳು ಇಬ್ಬರಿಗೂ ಉಡಿ ತುಂಬಿಸ್ಕೊಂಡು ಮುಂದೆ ಬರೋ ಎಲ್ಲ ಕಾರ್ಯನೂ ಚೆನ್ನಾಗಾಗಲಿ ಅಂತ ಹೇಳಿಬಿಟ್ಟು ಈ ರೀತಿಯಾಗಿ ತುಂಬೋದು ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಉಡಿ ತುಂಬಿಸ್ಕೊಂಡು ಹಾಗೆ ನಾವು ಇವಾಗ ನೆಕ್ಸ್ಟು ಗಂಗೆ ಪೂಜೆ ಮಾಡಿಬಿಟ್ಟು ಇವಾಗ ಸೀದಾ ಮನೆಗೆ ಹೋದ ತಕ್ಷಣ ಮತ್ತೆ ಗೋವಿರುತ್ತಲ್ಲ, ಅಂದರೆ ಹಸುವಿಗೆ ಪೂಜೆ ಮಾಡಿಬಿಟ್ಟು ಒಳಗೆ ಕರ್ಸ್ಕೊಳ್ಳೋದು. ಹಸುವಿಗೆ ಪೂಜೆ ಮಾಡಿ ಅದಕ್ಕೆ ಅಕ್ಕಿ, ಬೆಲ್ಲ, ದಕ್ಷಿಣೆ ಎಲ್ಲ ಕೊಟ್ಬಿಟ್ಟು ಒಳಗಡೆ ಬರೋವಂಥದ್ದು ಪದ್ಧತಿ. ಇವಾಗ ಇದಾದ ತಕ್ಷಣ ನಾವು ನೆಕ್ಸ್ಟು ಗಂಗೆ ಪೂಜೆ ಮಾಡಿಬಿಟ್ಟು ಕಳಶ ಏನಿರುತ್ತಲ್ಲ ಅದನ್ನ ತಗೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಮೊದಲೆಲ್ಲ ಏನಂತಿದ್ರಂದರೆ ಮದುವೆ ಮಾಡಿ ನೋಡು, ಹಾಗೆ ಮನೆ ಕಟ್ಟಿ ನೋಡು ಅಂತ ಹೇಳ್ತಿದ್ರು. ಆವಾಗ ಮದುವೆನೂ ಅಷ್ಟು ಗ್ರ್ಯಾಂಡಾಗಿ ನಡೀತಿತ್ತು, ಮನೆಯೂ ಅಷ್ಟು ಗ್ರ್ಯಾಂಡಾಗಿ ನಡೀತಿತ್ತು ಅಂತಲೇ ಹೇಳ್ಬೋದು. ಇವಾಗೇನು ಸಿಂಪಲ್ಲಾಗಿ ಮದುವೆ ಮಾಡ್ಕೊಂಬರ್ಬೋದು, ಆದರೆ ಮನೆ ಕಟ್ಟಿ ನೋಡು ಅನ್ನೋದು ಇದೆಯಲ್ಲ, ಅದೇ ರೀತಿ ಕಷ್ಟ ಆಗುತ್ತೆ. ಯಾಕಂದರೆ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಯಲ್ಲೂ ಫೈನಾನ್ಷಿಯಲಿ ಆಗಲಿ, ಮೆಂಟಲಿ ಆಗಲಿ, ಫಿಸಿಕಲಿ ಆಗಲಿ ತುಂಬ ತೊಂದರೆಗಳು ಬರುತ್ತೆ. ಹಾಗೆ ಮನೆಗಳು ಕಟ್ಟುವಾಗ ಅಂದರೆ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಜಾಗದ ಸಮಸ್ಯೆ, ತುಂಬಾ ಸಮಸ್ಯೆಗಳು ಬರುತ್ತೆ. ಅದನ್ನೆಲ್ಲ ದಾಟಿ ನಾವು ಒಂದು ಮನೇನ ಕಟ್ಟಬೇಕು ಅಂದರೆ ಅದು ತುಂಬ ಕಷ್ಟಕರವಾದಂಥ ಕೆಲಸ. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾವು ಕಳಶನ ತಂದುಬಿಟ್ಟು ಗೋವಿಗೆ ಪೂಜೆ ಮಾಡ್ಕೊಳ್ತಾ ಇದ್ದೀವಿ. ಗೋವಿನ ಬಾಲದಲ್ಲಿ ಮುಕ್ಕೋಟಿ ದೇವಿಗಳು ವಾಸವಾಗಿರ್ತಾರೆ ಅಂತಲೇ ಹೇಳ್ಬೋದು. ನಾವು ಮುಖಕ್ಕೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೀವೋ ಅಷ್ಟೇ ಗೋವಿನ ಹಿಂದೆ ಬಾಲ ಏನಿರುತ್ತಲ್ಲ ಅಲ್ಲಿ ತುಂಬ ಪ್ರಾಮುಖ್ಯತೆ ಕೊಡ್ತೀವಿ. ಅದು ಎಲ್ರಿಗೂ ಗೊತ್ತು, ಹಿಂದೂ ಸಂಪ್ರದಾಯ ಪ್ರಕಾರ ಎಲ್ಲರೂ ಅದನ್ನೇ ಪಾಲನೆ ಮಾಡ್ಕೊಂಬಂದಿರೋದು. ಹಾಗೆ ನಾವು ಕೂಡ ಹಿಂದೆ ಬಾಲಕ್ಕೆ ಹಾಕಿ ಮೇಲೆ ಒಂದು ಹೊಟ್ಟೆಗೆ ಈ ರೀತಿಯಾಗಿ ಒಂದು ಸೀರೆನ ಹಾಕ್ತಾ ಇದ್ದೀವಿ. ಹಾಗೆ ಕೊರಳಿಗೆ ನಾವು ವಿಡಿಯೋದಲ್ಲಿ ತೋರಿಸ್ಲಿಕ್ಕೆ ಆಗಲಿಲ್ಲ, ಅದ್ರ ಕೊರಳಿಗೆ ಒಂದು ಸ್ವಲ್ಪ ಅಕ್ಕಿ, ಬೆಲ್ಲ ಹಾಗೆ ದಕ್ಷಿಣೆ ಏನೇನೋ ಇರುತ್ತೆ, ಅದು ಸ್ವಾಮಿ ಪೂಜಾರಿಗಳು ಏನಿರುತ್ತಾರಲ್ಲ ಅವರೆಲ್ಲ ರೆಡಿ ಮಾಡಿ ಇಟ್ಟು ಕೊಟ್ಟಿದ್ದರು. ಅದನ್ನು ಕಟ್ತೀವಿ. ಕೊಂಬಿಗೆ ಅಥವಾ ಕೊರಳಿಗೆ ಕಟ್ಬೋದು. ನಾವು ಕೊರಳಿಗೆ ಕಟ್ಟಿದ್ವಿ. ಇದಾದಮೇಲೆ ನೆಕ್ಸ್ಟ್ ಬಂದು ಏನು ಹೊಸ್ತಲಿರುತ್ತಲ್ಲ, ಹೊಸ್ತಲಿಗೆ ನಾವು ಒಂದು ಬಿಳಿ ಪದರೆನ ಹಾಕಿದ್ವಿ. ಅಂದರೆ ಯಾರೂ ನೋಡಬಾರ್ದು ಅಂತ ಹೇಳಿಬಿಟ್ಟು. ಪೂಜೆ ಎಲ್ಲ ಆದಮೇಲೆ ಹಸುವಿನ ಒಂದು ಏನಿದೆಯಲ್ಲ, ಹಸುವಿನ ಒಂದು ಫಸ್ಟ್ ಕಾಲಿಟ್ಟೇನು ಒಳಗೆ ಹೋಗುತ್ತಲ್ಲ, ಅದೇ ಫಸ್ಟ್ ಹೋಗಲಿ ಅಂತ ಹೇಳಿಬಿಟ್ಟು ನಾವು ಈ ರೀತಿಯಾಗಿ ಪರದೆ ಕಟ್ಟಿ ನಾವು ಇಲ್ಲಿ ನೋಡ್ತಾ ಇರ್ಬೋದು ಹೊಚ್ಚಲಿಗೆ ಪೂಜೆ ಮಾಡ್ಕೊಳ್ತಾ ಇದ್ದೀವಿ. ಹೊಸಲಿಗೆ ಗೋವಿನ ಬಾಲದಲ್ಲಿ ಎಷ್ಟು ಮುಕ್ಕೋಟಿ ದೇವರುಗಳು ಇರುತ್ತಾರಲ್ವ, ಹಾಗೆ ಈ ನಮ್ಮ ಮನೆ ಬಾಗಿಲಲ್ಲಿ ಕೂಡ ತುಂಬ ಮುಕ್ಕೋಟಿ ದೇವರುಗಳು ಅಂದರೆ ಮಧ್ಯಭಾಗದಲ್ಲಿ ಮುಕ್ಕೋಟಿ ದೇವರುಗಳು ವಾಸ ಮಾಡುತ್ತಾರೆ ಅನ್ನೋದು ನಿಜಾನೇ, ಅಷ್ಟೇ ನಿಜ. ಹಾಗಾಗಿ ಇಲ್ಲಿ ಪಕ್ಕದಲ್ಲಿ ಒಂದು ಬೆಳ್ಳಿ ತೊಟ್ಲನ್ನು ತಂದಿದ್ದರು ಸ್ವಾಮೀಜಿಗಳು, ಅದನ್ನು ಕೂಡ ನಾವು ಪೂಜೆ ಮಾಡ್ತಾ ಇದ್ದೀವಿ. ಹಾಗೆ ಬೂದು ಗುಂಬಳಕಾಯಿ ಅಂತ ಹೇಳ್ತಾರಲ್ಲ, ಮನೆಗೆ ಹೊಡಿಲಿಕ್ಕೆ ಅದು ದೃಷ್ಟಿ ತಾಗಬಾರ್ದು ಅಂತ ಹೇಳಿ ಮಾಡೋದು, ಅದನ್ನು ಕೂಡ ಅಲ್ಲೇ ಇಟ್ಬಿಟ್ಟು ಪೂಜೆ ಮಾಡಿ ಇನ್ನೊಂದು ಸಲ ಕಳಶಕ್ಕೂ ಪೂಜೆ ಮಾಡಿಬಿಟ್ಟು ನಾವು ಇಳಿಸ್ಕೊಂಡು ಹೋಗ್ತೀವಿ. ನಾವು ಒಂದು ಹಂತದವರೆಗೂ ಅಂದರೆ ಬಾಡಿಗೆ ಮನೆ, ಲೀಸ್ ಮನೆಯಲ್ಲಿದ್ದಾಗ ಅಷ್ಟೊಂದು ಗೊತ್ತಿರಲ್ಲ ನಮ್ಮ ಮನೆ ಪ್ರಾಮುಖ್ಯತೆ ಏನು ಎತ್ತ, ಹಾಗೆ ನಾವು ಯಾವ ರೀತಿ ನೋಡ್ಕೋಬೇಕು ಏನು ಅಂತ. ಇವಾಗ ಏನಪ್ಪ ಅಂದರೆ ಸ್ವಂತ ಮನೆಗೆ ಬಂದ ಮೇಲೆ ಗೊತ್ತಾಗುತ್ತೆ. ಒಂದೇ ಒಂದು ಗೋಡೆಗೂ ಒಂದು ಕಲೆ ಆಗಲಿ ಅಥವಾ ಏನೋ ಒಂಥರ ಸ್ಕ್ರ್ಯಾಚ್ ಆದರೂ ಕೂಡ ಏನೋ ಒಂಥರ ನಮ್ಮ ಮನಸ್ಸಿಗೆ ಸ್ಕ್ರ್ಯಾಚ್ ಆದಂಗೆ ಆಗುತ್ತೆ. ಯಾಕಂದರೆ ಅಷ್ಟು ಮನಸ್ಸು ಕೊಟ್ಟು ಕಟ್ಟಿರ್ತಾರೆ, ಹಾಗೆ ಅಷ್ಟೊಂದು ಬೆಲೆ ಬಾಳಿಸೋ ದುಡ್ಡುಗಳು ಹಾಕಿ ಎಲ್ಲ ಹಾಕಿ ಪ್ರತಿಯೊಂದನ್ನು ಹಾಕಿ ಕಟ್ಟಿರ್ತಾರಲ್ಲ, ಹಾಗಾಗಿ ಸ್ವಂತ ಮನೆ ಅನ್ನೋದು ತುಂಬ ದೊಡ್ಡದು ಅಂತಲೇ ಹೇಳ್ಬೋದು. ನಮ್ಮೆಲ್ಲರ ಜೀವನದಲ್ಲೂ ಅಷ್ಟೇ ಸ್ವಂತ ಮನೆಗೆ ತುಂಬ ಪ್ರಾಮುಖ್ಯತೆ ಇದೆ ಅಂತಲೂ ತುಂಬ ನಾನು ನಂಬ್ತೀನಿ. ಯಾಕಂದರೆ ನಮ್ಮದೇ ಕೂಡ ಇವಾಗ ಸ್ವಂತ ಮನೆ ಆಗಿರೋದ್ರಿಂದ ಏನಾದರೂ ಆದರೆ ಒಂಥರ ಮನಸ್ಸಿಗೆ ಬೇಗ ತಾಗುತ್ತೆ. ಅಂದರೆ ಒಂಚೂರು ಗೋಡೆಗೆ ಸ್ಕ್ರ್ಯಾಚ್ ಆಗೋದಿರಲಿ, ಬಣ್ಣಕ್ಕೆ ಏನಾದರೂ ಆಗೋದಿರಲಿ, ಆ ರೀತಿ ಆದರೆ ತುಂಬ ಬೇಗ ಮನಸ್ಸಿಗೆ ಪ್ರಭಾವ ಬೀರುತ್ತೆ. ಹಾಗಾಗಿ ಈ ಮಾತನ್ನು ಹೇಳ್ತಾ ಇದ್ದೀನಿ. ಇವಾಗ ನೆಕ್ಸ್ಟ್ ನೋಡ್ತಾ ಇದ್ದೀರಲ್ಲ, ನಾವೇನು ಬಿಳೆ ಪಂಚೆ ಹಾಕಿದ್ವಲ್ಲ, ಅದಕ್ಕೆ ಸ್ವಸ್ತಿಕ್ ಮತ್ತು ಓಂ ಬರೆದ್ಬಿಟ್ಟು ಬರೀರಿ ಅಂತ ಹೇಳಿದರು ಅರಶಿನ ಕುಂಕುಮದಲ್ಲಿ. ಹಾಗಾಗಿ ನಾನೇ ಬರಿತಾ ಇದ್ದೀನಿ, ಯಾಕಂದರೆ ಅದು ಸ್ವಸ್ತಿಕ್ ಅದು ಒಂಥರ ನೀಟಾಗಿ ಬರೀಬೇಕಲ್ಲ, ಹಾಗಾಗಿ ಮಧ್ಯಕ್ಕೆ ಈ ಥರ ಮೂರು ಬೆರಳಲ್ಲಿ ಅರಶಿನ ಕುಂಕುಮ ವಿಭೂತಿನ ಹಚ್ಚಿಬಿಟ್ಟು ನಂತರ ಸ್ವಸ್ತಿಕನ ಬರಿತಾ ಇದ್ದೀನಿ. ಹಾಗೆ ಒಂದು ಕಡೆ ಓಂ ಬರಿತಾ ಇದ್ದೀನಿ. ಈ ರೀತಿಯಾಗಿ ಬರೀರಿ ಅಂತ ಹೇಳಿದರು.
ಖಾಲಿ ಇರ್ತಕ್ಕಂಥ ಬಿಳಿ ಪಂಚೆ ಅಂದರೆ ಬಿಳಿ ವಸ್ತ್ರದ ಮೇಲೆ ಈ ರೀತಿಯಾಗಿ ಓಂ ಬರೀರಿ ಅರಿಶಿನ ಕುಂಕುಮದಲ್ಲಿ. ಹಾಗೆ ಅವರು ಗುರುಗಳು ಏನಿರ್ತಾರಲ್ಲ, ನೀವು ಮನೆ ಕರೆಸಿರ್ತೀರಲ್ಲ, ಭಟ್ರು ಏನಿರ್ತಾರೆ ಅವರೆಲ್ಲ ಹೇಳ್ತಾರೆ ಯಾವ ರೀತಿ ಮಾಡಬೇಕು ಅಂತ. ಸೊ ನಾವು ಅದೇ ರೀತಿಯಾಗಿ ಮಾಡಿದ್ವಿ. ಇದು ನಮ್ಮ ಮನೆ ಬಂದು ಸಿಂಪಲ್ ಏನು ಮಿಡಲ್ ಕ್ಲಾಸ್ ಮನೆ ಇರುತ್ತಲ್ಲ ಆ ರೀತಿ ಕಟ್ಟಿರೋದು. ತುಂಬ ಹೈಫೈ ಗ್ರ್ಯಾಂಡ್ ಇಂಟೀರಿಯರ್ಸ್ ಏನು ಯೂಸ್ ಮಾಡಿಬಿಟ್ಟು ಮಾಡಿಲ್ಲ ನಾವು. ಯಾಕಂದರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರಿಗೆ ಇದೇ ಮನೆ ದೊಡ್ಡದು, ಇದೇ ಮನೆ ಒಂಥರ ಅವರು ಜೀವನದಲ್ಲಿ ಏನೋ ದೊಡ್ಡದು ಅಂತ ಹೇಳಿಬಿಟ್ಟು ಮಾಡಿರ್ತಾರೆ. ಹಾಗೆ ನೋಡ್ತಾ ಇದ್ದೀರಲ್ಲ, ನಾವಿವಾಗ ಹೊಸ್ತಿಲಿಗೆ ಇಬ್ಬರು ಬೇಡ್ಕೊಳ್ತಾ ಇದ್ದೀವಿ. ಅಂದರೆ ಗಂಡ ಹೆಂಡತಿ ಸಮೇತ ಬೇಡ್ಕೊಳ್ಳೋದ್ರಿಂದ ಅದು ಒಳ್ಳೆಯದಾಗುತ್ತೆ ಅಂತ ಹೇಳಿದರು ಸ್ವಾಮಿಗಳು. ಹಾಗಾಗಿ ನಾವು ಇಲ್ಲಿ ಬೇಡ್ಕೊಳ್ತಾ ಇದ್ದೀವಿ. ಹೊಸ್ತಿಲ್ ಪೂಜೆ ಎಲ್ಲ ಆದಮೇಲೆ ಅಂದರೆ ನನ್ನ ಕಾಲಿಂದ ಮೊಳೆನ ಬಡಿಸ್ತಾರೆ, ಪಂಚಲೋಹದ ಮಳೆ ತಂದಿರ್ತಾರೆ, ಇದೆಲ್ಲ ಭಟ್ರೆ ತಂದಿರ್ತಾರೆ. ಅದಾದಮೇಲೆ ಅಕ್ಕಿ ಸೇರು ಏನಿರುತ್ತಲ್ಲ ಅದು ಒದ್ಬಿಟ್ಟು ನಾವು ಮನೆ ಒಳಗಡೆ ಪ್ರವೇಶ ಮಾಡೋದು. ಮನೆ ಒಳಗೆ ನಾವು ಪ್ರವೇಶ ಮಾಡೋದಕ್ಕಿಂತ ಮುಂಚೆ ಈ ರೀತಿಯಾಗಿ ಪೂರಿ ಏನಿರುತ್ತೆ ಅಂದರೆ ಕಡಲೆಪೂರಿ ಅಂತ ಹೇಳ್ತಾರೆ, ನಮ್ಮ ಕಡೆ ಎಲ್ಲ ಮಂಡಕ್ಕಿ ಅಂತ ಹೇಳ್ತಾರೆ. ಅದನ್ನು ಈ ರೀತಿಯಾಗಿ ಉಗ್ಗಿ ಅಂದರೆ ಮನೆ ತುಂಬ ಹೋಗೋ ಹಾಗೆ ಎಲ್ಲ ಕಡೆಯೂ ಚೆಲ್ಬಿಟ್ಟು ಇವಾಗ ಸೀದಾ ಹಾಲು ಉಕ್ಸ್ಲಿಕ್ಕೆ ಬರ್ತಾ ಇದ್ದೀವಿ. ನೋಡ್ತಾ ಇದ್ದೀರಲ್ಲ, ನಾವು ಯಾವುದೇ ರೀತಿ ಸ್ಟವ್ ಗ್ಯಾಸ್ ಅದೇನು ಯೂಸ್ ಮಾಡಿಲ್ಲ. ಕಟ್ಟಿಗೆ ಏನದು ಇಟ್ಟಿಗೆ ಇರುತ್ತಲ್ಲ, ಇಟ್ಟಿಗೆಯಿಂದ ಇಟ್ಬಿಟ್ಟು ಈ ರೀತಿಯಾಗಿ ರಂಗೋಲಿಯಿಂದ ಹಾಕಿ ಅಲಂಕರಿಸ್ಬಿಟ್ಟು ಹಾಗೆ ಚಿಕ್ಕ ಚಿಕ್ಕ ಹೋಮ ಮಾಡಲಿಕ್ಕೆ ಏನು ತಂದಿರ್ತಾರಲ್ಲ ಆ ಕಡ್ಡಿಗಳನ್ನು ಇಟ್ಬಿಟ್ಟು ಇಲ್ಲಿ ಹಾಲು ಉಕ್ಕಿಸ್ತಾ ಇದ್ದೀವಿ. ನೋಡ್ತಾ ಇದ್ದೀರಲ್ಲ, ಹಾಲು ಉಕ್ಕಿದಾದ್ಮೇಲೆ ಈ ರೀತಿಯಾಗಿ ಆರತಿ ಮಾಡ್ಕೊಳ್ಳೋದು ಅಂತಲೇ ಹೇಳ್ಬೋದು. ಹಿಂದೂ ಸಂಪ್ರದಾಯ ಪ್ರಕಾರ ಏನು ಮಾಡ್ತಾರಲ್ಲ ಅದೇ ರೀತಿಯಾಗಿ ಮಾಡಿರೋದು ನಾವಿಲ್ಲಿ. ಹಾಗೆ ನಮ್ಮ ಮನೆಯಲ್ಲಿ ನಾವಿವತ್ತು ಹೋಮ ಹವನ ಅಂತ ಹೇಳಿ ಸತ್ಯನಾರಾಯಣ ಪೂಜೆನೂ ಮಾಡಿಸಿದ್ವಿ. ಹಾಗೆ ನವಗ್ರಹಗಳ ಪೂಜೆಗಳನ್ನು ಮಾಡಿಸಿದ್ವಿ. ಉಮಾಶಂಕರಿ ಹಾಗೆ ಗಣಪತಿ ಹೋಮ ಮತ್ತು ಶಿವ ಏನಿರುತ್ತಲ್ಲ ಅದು, ಇನ್ನೊಂದು ಸೈಡು ಪಂಚಕಳಶ ಅಂತ ಹೂಡ್ತಾರೆ ನಮ್ಮ ಕಡೆ, ಪಂಚಕಳಶನ ಹೂಡಿದ್ವಿ. ಇಷ್ಟೊಂದು ಪೂಜೆಗಳೆಲ್ಲ ಆದಮೇಲೆ ನಾವು ಹೋಮನೂ ಕೂಡ ಮಾಡಿದ್ದೀವಿ, ಹೋಮ ಮಾಡಿಸಿದ್ವಿ. ಮನೆಯಲ್ಲಿ ಗೃಹ ಪ್ರವೇಶ ಅಂತ ಬಂದರೆ ಹೋಮ ಮಾಡಿಸೋದು ಕಾಮನ್ನು, ಹಾಗಾಗಿ ನಾವು ಕೂಡ ಮಾಡಿಸಿದ್ದೀವಿ.
ಏನಂದ್ರೆ ನಾರಾಯಣಿ, ನಾವು ಏನಾದರೂ ಮನೆ ಕಟ್ತೀವಪ್ಪ ಅಂತಂದ್ರೆ ನಾವು ಹಲವು ಜೀವರಾಶಿಗಳಿಗೆ ಬಾಧ್ಯರಾಗಿರ್ತೀವಿ. ಅಂದ್ರೆ ಏನಪ್ಪಾ ಅಂತಂದ್ರೆ ಇರುಬಿ ಗೂಡು ಕೆಡಿಸ್ತೇವೆ, ಗೊದ್ದದ ಗೂಡು ಕೆಡಿಸ್ತೇವೆ, ಹಾವಿನ ಗೂಡು ಕೆಡಿಸ್ತೇವೆ, ಅಲ್ಲಿ ಜಲಚರಗಳಿರ್ತವೆ, ಅವನ್ನೆಲ್ಲ ನಾವು ತೆಗೆದು ನಾವು ಮನುಷ್ಯರು ನಾವು ವಾಸ ಮಾಡ್ಕೊಳಕ್ಕೆ ಮನೆ ಕಟ್ಕೊಂತೀವಿ ಅದಲ್ರಿ. ಅದಕ್ಕೋಸ್ಕರ ಅವರಿಗೆ ಆ ಭೂಮಿಯಲ್ಲಿರ್ತಕ್ಕಂಥ ಎಲ್ಲ ಜೀವರಾಶಿಗಳಿಗೆ ಮತ್ತೊಂದು ಕಡೆ ವಾಸ ಕೊಟ್ಟು ನಾವು ಮನುಷ್ಯರ ವಾಸ ಮಾಡ್ಕೊಳಕ ನಾವು ಅಲ್ಲಿ ನೆಲೆಸ್ತವಲ್ಲ, ಅಲ್ಲಿ ವಾಸ್ತುಪುರುಷ ನೆಲೆಸ್ತಾನ. ವಾಸ್ತುಪುರುಷ ನೆಲೆಸಿದ್ರೆ ಒಂದು ಮನೆ ಆಗಿರ್ಬೋದು, ಕಾರ್ಖಾನೆ ಆಗಿರ್ಬೋದು, ಯಾವುದೋ ಒಂದು ತಲೆ ಮೇಲೆ ಸೂರುತ್ತಪ್ಪ ಅಂತಂದ್ರೆ ಅಲ್ಲಿ ವಾಸ್ತುಪುರುಷ ನೆಲೆಸ್ತಾನ. ವಾಸ್ತುಪುರುಷನ 15 ದಿನ ರಾಜಯೋಗ ಮಾಡ್ತಾನೆ.
ಅಲ್ಲಿ ನಿಂತ್ಕೊಂಡು ಮಾಡ್ತೀನಿ.
ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗ ಪ್ರಚೋದಯಾತ್ ಸ್ವಾಹ. ಓಂ ಗಂ ಗಣಪತಯೇ ಸ್ವಾಹ. ಗಂ ಗಣಪತಯೇ ಇದಂ ನಮಃ. ವರ್ಣವಾಸ್ತುಷ್ಪತಿಭ್ಯಾಂ ನಮಃ. ಓಂ ವಾಸ್ತುಷ್ಪತೆ ಪ್ರತಿ ಜಾನಿ ಯಸ್ಮಾತ್ ವೇಷೋ ಅನಾಮೇವೋ ಭವಾನಃ. ವರ್ಣವಾಸ್ತುಷ್ಪತಿಭ್ಯಾಂ ನಮಃ. ಧ್ಯಾನ.
ಹಾಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಮನೆ ತುಂಬ ಹೊಗೆ ಹೋಗ್ತಾ ಇದೆ. ಈ ರೀತಿಯಾಗಿ ಹೊಗೆ ಮನೆಯ ಮೂಲೆ ಮೂಲೆಗಳಿಗೂ, ಅಂದರೆ ನಾವಿರ್ತಕ್ಕಂಥ ಏನು ಹೋಮ ಮಾಡಿಸಿದ್ವಲ್ಲ, ಆ ಮನೆ ಹಿಂದೆ ಮುಂದೆ ಸುತ್ತಮುತ್ತ ಎಲ್ಲ ಕಡೆನೂ ಹೋಗಬೇಕು. ಅಂದಾಗ ಮಾತ್ರ ನೆಗೆಟಿವಿಟಿ ಹೋಗುತ್ತೆ ಅಂತ ಇವರು ಸ್ವಾಮಿಗಳು ಹೇಳಿದರು ನಮಗೆ. ಹಾಗಾಗಿ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಮೇಲ್ಗಡೆ ಇನ್ನೊಂದು ರೂಮ್ ಕಟ್ಸಿದ್ವಿ ನಾವು. ಹಾಗಾಗಿ ಆ ರೂಮ್ಗೂ ಕೂಡ ಹೊಸ್ತಿಲು ಪೂಜೆ ಮಾಡಿ ಸೇಮ್ ಕೆಳಗಡೆ ಏನು ಮಾಡಿದ್ವಲ್ಲ ಅದೇ ರೀತಿ ಪೂಜೆ ಮಾಡ್ತಾ ಇರೋದು. ಹಾಗೆ ಇಲ್ಲಿ ನೀವು ಆಗಲೇ ಒಂದು ವೀಡಿಯೋ ಮಾಡಲಿಲ್ಲ ನಾನು, ಯಾಕಂದರೆ ಕೈ ಅಂದರೆ ದಂಪತಿಗಳ ಎರಡು ಕೈಗಳನ್ನು ಕುಂಕುಮದಲ್ಲಿ ಅದ್ಬಿಟ್ಟು ಗೋಡೆಗಳಿಗೆ ಹಚ್ಚಿ ಶ್ರೀರಸ್ತು ಶುಭಮಸ್ತು ಅಂತ ಬರೆಯೋದು, ಹಾಗೆ ಆರೋಗ್ಯ ಮಸ್ತು ಅಂತ ಬರೆಯೋದು, ಈ ರೀತಿಯಾಗಿ ಬರೆದ್ರು ಅವರು. ಅದನ್ನು ಯಾವುದನ್ನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ ನನ್ನ ಕೈಲಿ. ಹಾಗೆ ಇವಾಗ ಇಲ್ಲಿ ಇವ್ರು ಏನೇನು ಬರೆದಿದ್ದಾರಲ್ಲ, ಕೆಳಗಡೆ ಮಾಡಿದ್ದೀವಿ, ಇಲ್ಲೇನು ಮಾಡೋದು ಬೇಡ ಅಂತ ಅನಿಸ್ತು ನಮಗೆ. ಹಾಗಾಗಿ ಆ ರೀತಿ ಏನು ಮಾಡಲಿಲ್ಲ. ಮತ್ತು ಇಲ್ಲಿ ಒಳ್ಕಲ್ಲು ಪೂಜೆ ಮಾಡಿದ್ವಿ ನಾವು, ಒಳ್ಕಲ್ಲು ಬಿಸೆಕಲ್ಲು ಅದಕ್ಕೂ ಕೂಡ ಪೂಜೆ ಮಾಡಿ. ಇದು ನೈಟಲ್ಲಿ ತೆಗೆದಿರ್ತಕ್ಕಂಥ ವಿಡಿಯೋ, ಸಿನಿಮ್ಯಾಟಿಕ್ ವಿಡಿಯೋನ ತೆಗೆದಿದ್ದೀವಿ. ಇದು ಅಡುಗೆ ಮನೆಯಲ್ಲಿ ಅನ್ನಪೂರ್ಣೇಶ್ವರಿ. ಹಾಗೆ ನೋಡ್ತಾ ಇದ್ದೀರಲ್ಲ ಒಲೆ, ಕಂಪ್ಲೀಟ್ ಪೂಜಾ ಇದು ಈ ಕಡೆ ಮಾಡಿರೋದು. ಹಾಗೆ ಈ ಕಡೆ ಮಾಡಿರೋದು ಬಂದ್ಬಿಟ್ಟು ಸಿಂಪಲ್ಲಾಗಿ ಮಾಡಿರ್ತಕ್ಕಂಥ ಹೋಮ.